ಶ್ರೀಯುತ ಬೇಂದ್ರೆಯವರ ಸಖೀಗೀತ. ಸಖಿ, ನಮ್ಮ ಸಖ್ಯದ ಆಖ್ಯಾನ ಕಟುಮಧುರ ವ್ಯಾಖ್ಯಾನದೊಡಗೂಡಿ ವಿವರಿಸಲೆ, ಕರುಳಿನ ತೊಡಕನು ಕುಸುರಾಗಿ ಬಿಡಿಸಿಟ್ಟು ತೊಡವಾಗಿ ತಿರುಗೊಮ್ಮೆ ನಾ ಧರಿಸಲೆ. ಇರುಳು ತಾರೆಗಳಂತೆ ಬೆಳಕೊಂದು ಮಿನುಗುವುದು ಕಳೆದ ದುಃಖಗಳಲ್ಲಿ ನೆನೆದಂತೆಯೇ, ಪಟ್ಟ ಪಾಡೆಲ್ಲವೂ ಹುಟ್ಟು ಹಾಡಾಗುತ್ತ ಹೊಸದಾಗಿ ರಸವಾಗಿ ಹರಿಯುತ್ತಿವೆ. ಗಂಗೆ ಸಾಗರ ಬಿದ್ದು ಸಾಗರವ ನಪ್ಪುತ ಅರೆಬೆರೆತ ನೆರೆಬೆರೆತ ತಾಣದೊಲು, ಸುಖ ದುಃಖ ಸಂಗಮವಾದ ಹೃದ್ರಂಗವು ಪಾವನವೆಂಬೆನು ಯಾವಾಗಲೂ. ಬಾ ಅಲ್ಲಿ ಕಡಲಲ್ಲಿ ತೆರೆ ತೆರೆಯೊಡೆವಲ್ಲಿ ನೀರ್ ಬುರುಗು ಬಿಡುವಲ್ಲಿ ಮೀಯೋಣ ಬಾ, ತೆಪ್ಪವೋ ತಾರಿಯೋ ಹರಗೋಲೋ ಹಡಗವೋ ತೆರೆ ತೊಡೆ ತೊಟ್ಟಿಲ ನೇರೋಣ ಬಾ. ಸಪ್ಪೆ ಬಾಳುವೆಗಿಂತ ಉಪ್ಪು ನೀರು ಲೇಸು, ಬಿಚ್ಚು ಸ್ಮೃತಿಗಳ ಹಾಯಿ ಬೀಸೋಣ ಬಾ. ಬೀಸೋಣ ಈಸೋಣ ತೇಲೋಣ ಮುತ್ತಿನ ತವರ್ಮನೆ ಮುಟ್ಟನು ಮುಳುಗೋಣ ಬಾ. ತಾಂಡವ ನಡೆಸಿದ ಝಂಝಾವಾತದ ಕಾಲಿನ ಹುಲುಗೆಜ್ಜೆ ನಾವಾಗಿರೆ, ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿ. ಮಾಂದಳಿರ ತೋರಣ ಹೂಮಿಡಿ ಗುಡಿಗಟ್ಟಿ ಮಧುಮಾಸ ಹೊರಟಿತ್ತು ನಿಬ್ಬಣಕ್ಕೆ, ಚಂದಿರ ದೇವನ ಮುಗಿಲ ಮಂದಿರದಲ್ಲಿ ಕಣ್ಣಿದುರು ಕೌಮುದಿ ಕುಣಿಯುತ್ತಿರೆ. ಮಂತ್ರದ ತಂತ್ರದ ಮಂದಿವಾಳದ ಮದುವೆ ಸಂದಣಿಯಲಿ ಹೇಗೋ ಮೆರೆಯುತ್ತಿರೆ. ಅಂತಃಪಟದಾಚೆ ವಿಧಿ ತಂದ ವಧು ನೀನು ಮಾಲೆಯ ಸಾವರಿಸಿ ನಿಂತಿದ್ದೀಯೆ. ಮುತ್ತಿಗೂ ಮಿಗಿಲಾಗಿ ಹೂವಿಗೂ ಹಿರಿದಾಗಿ ಬೆವರ್ಹನಿ ಬಾಸಿಂಗ ತುಳುಕುತ್ತಿರೆ. ನತ್ತನು ನಾಚಿಸಿ ಬೆವರಿನ ಹನಿಯೊಂದು ಮೂಗು ಬೊಟ್ಟಿನ ಅಂದ ಮಿನುಗುತ್ತಿರೆ. ಆಟದ ಕನ್ನಿಕೆ ಮಂಗಳ ಲಗ್ನಕ್ಕೆ ಮಾಲೆಯ ನಿಕ್ಕುತ ಮಡದಿಯಾದೆ. ನಾಟಿಸಿ ಕಣ್ಣೋಟ ಸೋಕಿಸಿ ಕೈಬೆರಳು ಮರವಟ್ಟ ಮನಬನ ಚಿಗುರಿಸಿದೆ. ದೈವದ ಪುತ್ಥಳಿ ಮನ ತೆತ್ತ ಮೈಮೆತ್ತ ಮೈಮೆಯ ನಿನ್ನೊಡೆ ತಂದಿರುವೆ. ಜೀವದ ಭೂಮಿ ನೀ ಮರಿಮಕ್ಕಳನ್ನು ಪಡೆದು ಮನೆತನ ಮುಂದರಿಸ ಬಂದಿರುವೆ.
ತನು ಮನ ಧನದಲ್ಲಿ ಪಾಲುಗಾರತಿಯಲ್ಲ, ನೀನೇನು ಹಿಗ್ಗಲಸಿ ಬಯಸಿರುವೆ. ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ. ಹಸೆಯಲ್ಲಿ ಹುಸಿಯಾಟವಾಡಿಸಿ ನೋಡುತ್ತ ಹಿರಿಯರು ನಲಿ ನಲಿದಾಡುತ್ತಿರೆ. ಮಸೆಸಿದ್ದ ಮರುಕವು ಮಿಂಚುತ್ತಲಿದ್ದಿತು ಹೊಂಚಲಿ ಒಳಸಂಚು ಮಾಡುತ್ತಿರೆ. ನೀನು ದೊಡ್ಡವಳಾದೆ ಮೈಸಲಿಗೆ ಬೆಳೆಸಿದೆ ಏಕಾಂತ ಕೆಳಸಿದೆ ಎಲೆ ಕೆಳದಿಯೇ. ಏನು ಸಂಭ್ರಮವದು ಹರೆಯದ ಹಬ್ಬವು ಕನಸು ಮನಸ್ಸೂ ಹೆಣೆದು ಬೆಳೆ ಬೆಳೆದೆವೆ. ಹೆರಳಿನ ಮಾಲೆಯು ಕಣ್ಣಿನ ಕಾಡಿಗೆ ತುಟಿಯ ತಂಬುಲ ಉಗುರ ಮದರಂಗಿಯೇ. ಕೊಳಲ ನುಡಿಸುತ್ತಿತ್ತು ರಾಗ ಮಿಗುತಲಿತ್ತು ನಿಂತ ನಿಲುವೆಲ್ಲವೂ ತ್ರಿಭಂಗಿಯೇ. ಕಿವಿಮಾತ ಸೊಗಸೇನು ಆಡಿದ್ದಾಡುವುದೇನು ಹಳೆಸದ ಮುದ್ದಾಟ ಒಸಗುತ್ತಿರೆ. ಸವಿಬಂತು ಮುನಿಸಿಗೂ ಕಳೆಬಂತು ಕನಸಿಗೂ ಮೋಹದ ಮಾಟವನೆಸಗುತ್ತಿರೆ. ಹಗಲೆಲ್ಲೋ ಹಾರಿದವು ಇರುಳೆಲ್ಲ ಜಾರಿದವು ಋತು ನಿದ್ದೆಯಾಡಿದವು ಬಗುರೆಯೊಲೆ. ನಗೆಯ ನೊರೆಯ ಕೆಳಗೆ ಮೊರೆವ ಬಯಕೆಯ ಕಡಲು ತೆರೆ ತೆರೆ ತೆರನಾಗಿ ತೆರೆಯುತ್ತಿರೆ. ನನೆ ಕೊನೆ ಕಾತಿತು ಅತ್ತೆಯ ಸೊಸೆ ಮುದ್ದು ಚೊಚ್ಚಿಲ ಬಸಿರಿ ನೀ ಎದೆ ತೆರೆದೆ. ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ.